ಎಸ್, ಈ ಒಂದು ಬಸ್ ಇನ್ನು KSRTC ನೌಕರರ ಹಾಕು ವಿಭಾಗದಲ್ಲಿರ್ತಕ್ಕಂಥ ಒಂದು ಮುಷ್ಕರದ ಹಿನ್ನೆಲೆಯೊಳಗೆ ನಾನು ಗಜೇಂದ್ರಗಡ ಒಂದು ಬಸ್ ನಿಲ್ದಾಣದೊಳಗೆ ಈ ಡಿಪೋದೊಳಗೆ ನೋಡಿದ್ದೀನಿ. ಇಲ್ಲಿ ಆ ಬಸ್ಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಚಾರಗಳನ್ನು ಮಾಡದೆ ಆ ಬಸ್ಗಳು ಕೂಡ ಅಲ್ಲೇ ಅವರ ಆ ಒಂದು ಸ್ಥಿತಿಯೊಳಗಿರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಿ. ಯಾವುದೇ ರೀತಿಯ ನಿರ್ವಾಹಕರಾಗಿರ್ಬೋದು, ಆಮೇಲೆ ಬಸ್ ಡ್ರೈವರ್ಗಳಾಗಿರ್ಬೋದು, ಯಾರೂ ಕೂಡ ನೌಕರಿಗೆ ಬರದೆ ಬಸ್ಗಳು ಕೂಡ ಇದೇ ಬಸ್ ಡಿಪೋದಲ್ಲಿ ಇರ್ತಕ್ಕಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಈ ಒಂದು ನೌಕರರು ಕೂಡ ಯಾರೂ ಕೂಡ ಈ ಒಂದು ಕರ್ತವ್ಯಕ್ಕೆ ಹಾಜರಾಗಿಲ್ಲ. ಇನ್ನೂ ಕೂಡ ಈ ಒಂದು ಬಸ್ಗಳನ್ನು ನೋಡ್ತಾ ಇದ್ರಪ್ಪ ಅಂತಂದರೆ ಬಹುತೇಕ ಅಂದರೆ ಬೇರೆ ಬೇರೆ ಹಳ್ಳಿಗಳಿಗೆ ತೆರಳುವಂಥ ಬಸ್ಸುಗಳು ಎಲ್ಲವೂ ಕೂಡ ಇಲ್ಲೇ ಒಂದು ಬಸ್ ಡಿಪೋಗಳಲ್ಲಿ ಕೂಡ ಇರುವಂಥದ್ದನ್ನು ನೀವೀಗ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಈ ಕುರಿತಂತೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮಾಹಿತಿಗಳನ್ನು ಕೂಡ ಲಭ್ಯವಿರೋದಿಲ್ಲ. ಹಾಗಾಗಿ ಏನು ಸರ್ಕಾರ, ತಹಶೀಲ್ದಾರ್ ಅವರು ಮತ್ತು ಜಿಲ್ಲಾಧಿಕಾರಿಗಳು ಏನು ಕ್ರಮವನ್ನು ಕೈಗೊಳ್ತಾರೆ, ಆ ಒಂದು ಕ್ರಮಕ್ಕೆ ಅನುಸಾರವಾಗಿ ಏನೆಲ್ಲ ಕ್ರಮಗಳನ್ನು ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಯಾವ ರೀತಿಯಾಗಿರ್ತಕ್ಕಂಥ ಒಂದು ದೃಶ್ಯಗಳನ್ನು ನಾನು ನಿಮಗೆ ತೋರಿಸ್ತಾ ಬಂದಲ್ಲ, ಎಲ್ಲ ಬಸ್ಗಳು ಕೂಡ ಅದೇ ರೀತಿಯಾಗಿರ್ತಕ್ಕಂಥದ್ದು. ಅಂದರೆ ಇವು ಈ ಎಲ್ಲ ಒಂದು ನೌಕರಿಗೆ ಏನಾದರೂ ಪ್ರಾಬ್ಲಮ್, ಸಾರಿಗೆ ನೌಕರರು ಮುಷ್ಕರ ಇದ್ದಿಲ್ಲಪ್ಪ ಅಂತಂದರೆ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಬಸ್ಗಳು ಇರ್ತಿರ್ಲಿಲ್ಲ. ಅಂದರೆ ಎಲ್ಲ ಬಸ್ಗಳು ಕೂಡ ಡ್ಯೂಟಿ ರೂಟ್ ಮೇಲೆ ಹೋಗ್ತಾ ಇದ್ವು. ಆದರೆ ಈ ಒಂದು ರೂಟ್ಗಳಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಂದರೆ ಮುಷ್ಕರದ ಹಿನ್ನೆಲೆಯೊಳಗೆ ಬಿಸಿ ತಟ್ಟಿದೆ. ನೌಕರರು ಯಾರು ಕೂಡ ಆ ಕರ್ತವ್ಯಕ್ಕೆ ಹಾಜರಾಗದೆ ಮನೆಯಲ್ಲಿ ಇದ್ದು ಶಾಂತಿಯುತವಾಗಿರ್ತಕ್ಕಂಥ ಒಂದು ಹೋರಾಟಗಳನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ಕಂಡಿದ್ದೀವಿ. ಸೊ ಇದು ಆ ಒಂದು ಸಾರಿಗೆ ನೌಕರರ ಮುಷ್ಕರ ತಟ್ಟಿದೆ ಎಂಬುವಂಥ ಒಂದು ಬಿಸಿ ಎನ್ನುವಂಥ ಮಾತುಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಇವತ್ತಿನ ವಿಶೇಷ ವರದಿಯಾಗಿತ್ತು, ಜನಧ್ವನಿಯ ವಿಶೇಷ ವರದಿಯಾಗಿತ್ತು. ನಾನು ನಿಮ್ಮ ಶೀತಲ್ ಓಲೇಕರ್. ಮತ್ತಷ್ಟು ಸುದ್ದಿಗಳೊಂದಿಗೆ ನಾನು ನಿಮಗೆ ಸಂಪರ್ಕವನ್ನು ಮಾಡ್ತೀನಿ. ನಮಸ್ಕಾರ ಸರ್. ಈಗ KSRTC ಒಂದು ನೌಕರರ ಮುಷ್ಕರದ ಮೇಲೆ ಯಾವುದು ಕೂಡ ಸಾರಿಗೆಗಳು ಬಸ್ ಸಂಚಾರ ಮಾಡ್ತಾ ಇಲ್ಲ, ಖಾಸಗಿ ವಾಹನಗಳು ಕೂಡ ಸಂಚಾರ ಮಾಡ್ತಾ ಇದ್ದಾವೆ. ಬಸ್ ನಿಲ್ದಾಣ ಒಳಗೆ ಗಜೇಂದ್ರ ತಾಲೂಕು ಯಾವುದೇ ಜನಸಂದಣಿ ಇರ್ತಕ್ಕಂಥ ಒಂದು ಪ್ರದೇಶ. ಇವತ್ತು ಬಸ್ ನಿಲ್ದಾಣ ಬಿಕ್ಕು ಅಂತ ಇತ್ತು. ಈಗ ಬಸ್ ಸ್ಟ್ರೈಕ್ ಅಥವಾ ಅವ್ರು ಬರ್ದೇ ಇರ್ತಕ್ಕಂಥ ಬಗ್ಗೆ ಏನು ಸರ್, ಏನು ಬಗ್ಗೆ ಹೇಳೋದಾದ್ರೆ?
ಈಗಾಗಲೇ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ರಾಜ್ಯಾದ್ಯಂತ ಚಾಲಕರು ಮತ್ತು ನಿರ್ವಾಹಕರು ತಮ್ಮ ಬೇಡಿಕೆಯ ಕುರಿತು ಒಂದು ಸ್ಟ್ರೈಕನ್ನು ಮಾಡ್ತಾ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ. ಆದಾಗ್ಯೂ ಕೂಡ ಪ್ರಕರಣ ಇವತ್ತು ಅವ್ರಿಗೆ ಮುಷ್ಕರ ಮಾಡಬಾರ್ದು ಅಂತೇಳಿ ನಿರ್ದೇಶನ ನೀಡಿದರೂ ಕೂಡ ಕೆಲವಿಷ್ಟು ನೌಕರರು ಮುಷ್ಕರದಲ್ಲಿದ್ದಾರೆ. ಆದರೆ ಆ ಮುಷ್ಕರದಲ್ಲಿ ಯಾವುದೇ ಬಸ್ ಸ್ಟ್ಯಾಂಡಲ್ಲಾಗಲಿ ಡಿಪೋ ಎದುರಿಗೆ ಆಗಲಿ ಮುಷ್ಕರವನ್ನು ಮಾಡ್ತಾ ಇಲ್ಲ.
ಕೆಲವಷ್ಟು ಜನ ನಿರ್ವಾಹಕರು ಮತ್ತು ಚಾಲಕರು ಬಂದಂತಹ ಅವರಿಗೆ ಬೇರೆ ಬೇರೆ ತಾಲೂಕುಗಳಿಗೆ, ಅಂದರೆ ಉದಾಹರಣೆಗೆ ನಮ್ಮ ಗಜೇಂದ್ರಗಡದಿಂದ ಲಕ್ಷ್ಮೇಶ್ವರಕ್ಕೆ ಮತ್ತು ನರಗುಂದಕ್ಕೆ ತೆರಳುವ ವಾಹನಗಳಿಗೆ, KSRTC ವಾಹನಗಳಿಗೆ ನಾವು ಸೂಕ್ತ ಪೊಲೀಸ್ ಭದ್ರತೆಯನ್ನು ಕೂಡ ಒದಗಿಸಿದ್ದೀವಿ. ಹಾಗಾಗಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತೆ ತಾಲೂಕು ಆಡಳಿತ ಕಟ್ಟೆಚ್ಚರಿಕೆಯಿಂದ ಬೆಳಗ್ಗೆ 6 ಗಂಟೆಯಿಂದ ನೋಡ್ತಾ ಇದೆ. ಮತ್ತು ಈ ಸಂದರ್ಭದಲ್ಲಿ ಖಾಸಗಿ ಮಾಲೀಕರೊಂದಿಗೆ ಈಗಾಗಲೇ ಅಸೋಸಿಯೇಷನ್ ಜೊತೆ ಮಾನ್ಯ ಜಿಲ್ಲಾಧಿಕಾರಿಗಳು ಮಾತನಾಡಿದ್ದು, ನಾನು ಕೂಡ ಅವರನ್ನು ಬೆಳಗ್ಗೆ 8:30 9 ಗಂಟೆ ಸುಮಾರಿಗೆ ಅವ್ರ ಜೊತೆಗೆ ಒಂದು ಮೀಟಿಂಗನ್ನು ಮಾಡಿಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಯಾವುದೇ ಸಾರ್ವಜನಿಕರಿಂದ ಹೆಚ್ಚಿನ ದರವನ್ನು ಪಡೆಯಕೂಡದು ಹಾಗೂ ಈ ದರ ಏನು ನಿಗದಿಪಡಿಸಿದ್ದೀವಿ, KSRTC ಅವರು ಏನು ದರ ನಿಗದಿಪಡಿಸಿದ್ದಾರೆ ಆ ದರದಕ್ಕಿಂತ ಹೆಚ್ಚಿಗೆ ಪಡಿಬಾರ್ದು ಅನ್ನುವಂತಹದ್ದನ್ನು ಅವರಿಗೆ ಸೂಕ್ತ ನಿರ್ದೇಶನವನ್ನು ಕೂಡ ಕೊಟ್ಟಿದ್ದೀವಿ. ಈಗಾಗಲೇ ಗಜೇಂದ್ರಗಡ ಆಯಾ ಪಟ್ಟಣಗಳಲ್ಲಿ ಸೂಕ್ತ ಪೊಲೀಸ್ ಭದ್ರತೆಯನ್ನು ಕೂಡ ಒದಗಿಸಲಾಗಿದೆ. ಬಸ್ ಸ್ಟ್ಯಾಂಡ್ನಲ್ಲಿ ಕೂಡ ಪೊಲೀಸ್ ಭದ್ರತೆ ಇದೆ, ಡಿಪೋದಲ್ಲಿ ಕೂಡ ಪೊಲೀಸ್ ಭದ್ರತೆ ಇದೆ. ಯಾವುದೇ ಸಾರ್ವಜನಿಕ ತೊಂದರೆ ಆಗದಂತೆ ತಾಲೂಕು ಆಡಳಿತ ಅಗತ್ಯ ಕ್ರಮ ಕೈಗೊಳ್ತಾ ಇದೆ ಜಿಲ್ಲಾ ಆಡಳಿತದ ಸಹಯೋಗದೊಂದಿಗೆ.